ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಇವತ್ತು ಅದ್ದೂರಿಯಾಗಿ 45 ಚಿತ್ರ ರಿಲೀಸ್ ಆಗಿದೆ. ಆ ವೀಕ್ಷಣೆಯೂ ಸಹ ನಾವು ಮಾಡ್ಕೊಂಬಂದಿದ್ದೀನಿ. ಫ್ರೆಂಡ್, 45 ಅಂದರೆ ಏನು ಮತ್ತು ಇದರಲ್ಲಿ ಉಪೇಂದ್ರ ಕ್ಯಾರೆಕ್ಟರ್ ಯಾವ ರೀತಿ ಇರುತ್ತೆ, ಶಿವರಾಜ್ ಕುಮಾರ್ ಕ್ಯಾರೆಕ್ಟರ್ ಯಾವ ರೀತಿ ಇರುತ್ತೆ ಮತ್ತು ರಾಜ್ ಬಿ ಶೆಟ್ಟಿಯವರ ಕ್ಯಾರೆಕ್ಟರ್ ಇರುತ್ತೆ, ಟೋಟಲ್ ಫಿಲಮ್ ಯಾವ ರೀತಿ ಇದೆ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಚೆನ್ನಾಗಿಲ್ವಾ, ಸಂಪೂರ್ಣವಾಗಿ ಕರೆಕ್ಟಾಗಿ ನಿಮಗೆ ಫಿಲಮ್ ಬಗ್ಗೆ ಮಾಹಿತಿ ಕೊಡ್ತೀನಿ, ವಿಮರ್ಶೆ ಮಾಡ್ತಾ ಇದ್ದೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಹೊಸ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತೀನಿ. ಫ್ರೆಂಡ್, ಅರ್ಜುನ್ ಜನ್ಯ ನಿರ್ದೇಶನದಂತಹ 45 ಚಿತ್ರ, ಸಂಗೀತ, ಚಿತ್ರಕಥೆ ಮತ್ತು ನಿರ್ದೇಶನ ಎಲ್ಲ ಒಟ್ಟಿಗೆ ಮಾಡಿರುವಂತಹ ಅರ್ಜುನ್ ಜನ್ಯ ಅವರು. ಫ್ರೆಂಡ್, ಇದು ಸಿಂಪಲಾಗಿ ಹೇಳ್ತೀನಿ, ಅರ್ಜುನ್ ಜನ್ಯ ಡೈರೆಕ್ಷನು ಈ ಚಿತ್ರದಲ್ಲಿ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಹೊಸ ಡೈರೆಕ್ಟ್ರ್ ಈ ಫಿಲಮು ಮಾಡಿದ್ದಾರೆ ಅಂತ ಇಲ್ಲಿ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅನುಭವ ಇರುವಂತಹ ಡೈರೆಕ್ಷನಲ್ಲೇ ಈ ಚಿತ್ರ ತೆಗೆದಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಬರುತ್ತೆ. ಅಂದರೆ ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಚಿತ್ರ ಅಂತಲೇ ಹೇಳ್ಬೋದು. ಫ್ರೆಂಡ್, 45 ಚಿತ್ರ ನಿಜ ಇದು ಉಪೇಂದ್ರ ಅವರು ಅದ್ಧೂರಿ ಹಿಂದೆ ಏನು ಆ್ಯಕ್ಟಿಂಗ್ ಮಾಡ್ತಾಯಿದ್ರು, ಈಗಲೂ ಅಂತಲ್ಲ, ಮುಂಚೆ ಯಾವ ರೀತಿ ಆ್ಯಕ್ಟಿಂಗು, ಇವತ್ತು ಸ್ಟಾರ್ಟಿಂಗು ಎ ಪಿಕ್ಚರಲ್ಲಿ ಯಾವ ಥರ ಆ್ಯಕ್ಟಿಂಗ್ ಮಾಡ್ತಾಯಿದ್ರು ಅದೇ ರೀತಿಯಲ್ಲಿ ಇಲ್ಲೂ ಸಹ ಒಂದು ಕ್ಯಾರೆಕ್ಟರ್ ಅವ್ರದ್ದು ಇರುತ್ತೆ. ಫ್ರೆಂಡ್, ರಾಜ್ ಬಿ ಶೆಟ್ಟಿ ಅವರು ಇಲ್ಲಿ ಚೆನ್ನಾಗಿ ಅದ್ಭುತವಾದಂಥ ನಟನೆ ಮಾಡಿರೋದು. ರಾಜ್ ಬಿ ಶೆಟ್ಟಿ ಅವರ ಕಥೆನೇ ಎಳ್ಕೊಂಡು ಹೋಗೋದಂತಹ ಒಂದು ಸನ್ನಿವೇಶನೇ ಅಂತ ಹೇಳೋದು ರಾಜ್ ಬಿ ಶೆಟ್ಟಿ ಅವರು. ಉಪೇಂದ್ರ ಅವರು, ರಾಜ್ ಬಿ ಶೆಟ್ಟಿ ಅವರು ಇವರು ಕಥೆನ ಎಳ್ಕೊಂಡು ಹೋಗ್ತಾರೆ. ನಂತರ ಶಿವರಾಜ್ ಕುಮಾರ್ ಬರ್ತಾರೆ. ಇಲ್ಲಿ ಒಂದು ಎಳೆ ಸ್ಟೋರಿ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್, ಇಲ್ಲಿ ರಾಜ್ ಬಿ ಶೆಟ್ಟಿ ಅವರು ವಾಹನ ಓಡಿಸುವಾಗ ಒಂದು ನಾಯಿ ಒಂದು ಆಕ್ಸಿಡೆಂಟ್ ಆಗುತ್ತೆ. ಆ ಇನ್ಸಿಡೆಂಟಲ್ಲಿ ಇವ್ರಿಗೂ ಒಂದು ಆಕ್ಸಿಡೆಂಟ್ ಆಗಿ ಸಾವಪ್ತಾರೆ. ಆ ಸಾವಪ್ಪಾಗ ಅಲ್ಲಿ ಬರುವಂತಹ ಒಂದು ಕಾಲ್ಪನಿಕ ಒಂದು ಕತೆ, ಆತ ನಾನು ಸತ್ತಿಲ್ಲ ಅಂತ ತಿಳ್ಕೊಂಡು ಯಾವ ರೀತಿ ಜೀವದ ಬಗ್ಗೆ ಹೆದರ್ಕೊಂಡು ಮತ್ತು ಗರುಡ ಪುರಾಣ ಕತೆ ಇರುತ್ತಲ್ಲ, ಆ ಗರುಡ ಪುರಾಣ ಸತ್ತಾಗ ಮನ್ಸ ಯಾವ ರೀತಿ ಇರ್ತಾನೆ ಅಂತ ಇಲ್ಲಿ ರಾಜ್ ಬಿ ಶೆಟ್ಟಿ ಅವರು ಸರ್ಚ್ ಮಾಡ್ತಾರೆ. ಆ ಸರ್ಚ್ ಮಾಡ್ತಿರೋ ಕತೆಗಳು ಎಲ್ಲ ಫ್ಲಾಶ್ ಬ್ಯಾಕ್ ಆಗಿ ಬರ್ತಾ ಇರುತ್ತೆ. ಬಟ್ ಇಲ್ಲಿ ಇತ್ತ ಉಪೇಂದ್ರ ಅವರು ಸಾಕಿರುವಂತಹ ನಾಯಿ ರಾಜ್ ಬಿ ಶೆಟ್ಟಿ ಸಾಯಿಸಿರ್ತಾರಲ್ಲ, ಅಲ್ಲಿ ಇವರು ಕೆಂಗಣ್ಣಿಗೆ ಗುರಿ ಆಗ್ತಾರೆ. ಇವರೊಂದು ಡೇಟ್ ಕೊಡ್ತಾರೆ, ನೀನು 45 ದಿವಸದೊಳಗೆ ನೀನು ಸಾಯಿಸ್ತೀನಿ ಅಂತ. ಆ 45 ದಿವಸನೇ 45 ಚಿತ್ರದ ಹೆಸರು ಅಂತ ನಿಮಗೆ ತಿಳಿಸ್ತೀನಿ. ಬಟ್ ಇಲ್ಲಿ ರಾಜ್ ಬಿ ಶೆಟ್ಟಿ ಸಾವಿನ ಸುತ್ತ ನಡೆಯುವಂತಹ ಕಥೆಗಳು, ಈ ಸನ್ನಿವೇಶಗಳು ಅದ್ಭುತವಾಗಿ ಮೂಡಿ ಬಂದಿರುತ್ತೆ. ಅವನು ಪ್ರೀತಿಸುವಂಥ ಹುಡುಗಿ ಬಿಟ್ಟೋಗೋದು ಇಲ್ಲಿ ಹೋಗುತ್ತೆ. ಫ್ರೆಂಡ್, ಒಟ್ಟಿನಲ್ಲಿ ಈ ಚಿತ್ರ ಅದ್ಭುತವಾಗಿ ಎಳೆ ಎಳ್ಕೊಂಡು ಹೋಗಿರುವಂಥ ಜನ್ನಿ ಅವರು, ಅದೇ ಶಿವರಾಜ್ ಕುಮಾರ್ ಅವರು ಸೆಕೆಂಡ್ ಇನ್ನೇನು ಮುಗಿಯೋ ಟೈಮ್ ಸೆಕೆಂಡ್ ಹಾಫ್ ಎಂಟ್ರಿ ಆಯ್ತಿದಂಗೆ ಕತೆ ಇನ್ನೂ ಅದ್ಭುತವಾಗಿ ಇದೆ ಅಂತಲೇ ಹೇಳೋದು.
ಅದು ದೇವರ ನಂಬಿಕೆ, ರಾಜ್ ಬಿ ಶೆಟ್ಟಿಯವರ ಕಾಪಾಡೋಕ್ಕೆ ಬರುವಂತಹ ಸನ್ನಿವೇಶಗಳು ಅವ್ರಿಗೆ ಹಿಟ್ಟಾಗಿರುತ್ತೆ. ಫ್ರೆಂಡ್, ಈಗ ರಾಜ್ ಬಿ ಶೆಟ್ಟಿ ಕ್ಲೈಮ್ಯಾಕ್ಸಲ್ಲಿ, ಸಾವಿನ ಹಂತದಲ್ಲಿ ಕ್ಲೈಮ್ಯಾಕ್ಸಲ್ಲಿ ನಡೆಯುವಂತಹ ಸೀನು, ಶಿವರಾಜ್ ಕುಮಾರ್ ಅವರು 11 ಅದ್ಭುತ, ಶಿವ 11 ಅವತಾರ ಆಯ್ತಾನ, 11 ಅವತಾರಗಳು ಈ ಕ್ಲೈಮ್ಯಾಕ್ಸಲ್ಲಿ ತೋರಿಸ್ತಾರೆ. ನಿಜವಲ್ಲೂ ಅದೊಂದು ವಂಡರ್ಫುಲ್ ಸೀನ್ಸ್ ಅಂತಲೇ ಹೇಳ್ಬೋದು. ಅಲ್ಲಿ ನಡೆಯುವಂಥ ಫೈಟ್ ಸೀನ್ಸ್ ಆಗಿರ್ಬೋದು, ಅಲ್ಲಿ ಸಿಜಿ ವರ್ಕ್ ಆಗಿರ್ಬೋದು, ಮೈ ಜುಮ್ ಅನ್ನುತ್ತೆ ನಿಜ. ಅಷ್ಟು ಚೆನ್ನಾಗಿದೆ ಇದು 45 ಚಿತ್ರ. ಅಷ್ಟು ಉತ್ತಮವಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಚಿತ್ರ ನೋಡಿ ಕತೆ ಫುಲ್ ಹೇಳೋಕ್ಕಾಗಲ್ಲ. ನಿಜವಾಗ್ಲೂ ಚಿತ್ರ ಚೆನ್ನಾಗಿದೆ. ಜನನೂ ಅಷ್ಟೇ ಕೇಟಿ ಎಂಜಾಯ್ ಮಾಡ್ತಾರೆ. ಉಪೇಂದ್ರ ತಕ್ಕನಾಗಿ ಉಪೇಂದ್ರ ಲೆವೆಲಲ್ಲಿರುತ್ತೆ, ಈತ ಶಿವರಾಜ್ ಕುಮಾರ್ ಶಿವರಾಜ್ ಲೆವೆಲಲ್ಲಿರುತ್ತೆ, ರಾಜ್ ಬಿ ಶೆಟ್ಟಿ ಅವ್ರ ಲೆವೆಲ್ ಅವ್ರಿರುತ್ತೆ. ಫ್ರೆಂಡ್, ಇಲ್ಲಿ ಯಾವುದು ಸ್ಟಾರ್ ವಾರ್ ಅನ್ನೋದಿಲ್ಲ, ಎಲ್ಲ ಈಕ್ವಲ್ ಆಗಿ ತಗೊಂಡಿರುವಂತಹ ಒಂದು ಅರ್ಜುನ್ ಜನ್ಯ ಅವರು ಹ್ಯಾಂಡ್ಸ್ ಆಫ್ ಅಂತ ಹೇಳ್ಬೇಕು. ಲಾಸ್ಟ್ ಗೊತ್ತಾಗುತ್ತೆ ಇವರು ಉಪೇಂದ್ರ ಪಾತ್ರ ಯಮ, ಶಿವರಾಜ್ ಕುಮಾರ್ ಪಾತ್ರ ಶಿವ. ಇಲ್ಲಿ ರಾಜ್ ಬಿ ಶೆಟ್ಟಿ ಅವರು ಸತ್ತೋಗಿರ್ತಾರೆ. ಅದು ಕಾಲ್ಪನಿಕ ಒಂದು ಲೋಕ ಸೃಷ್ಟಿ ಮಾಡಿ ಇಲ್ಲಿ ಕತೆ ಬರುವಂತಹ ಒಂದು ಚಿತ್ರನೇ 45 ಚಿತ್ರ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಲ್ಲಿ ಚಿತ್ರ ಮಾತ್ರ ಸೂಪರಾಗಿದೆ. ಒಂದೊಂದು ಎಳೆನೂ ಎಳೆನೂ ಒಂಚೂರು ಬೋರಾಗಲ್ಲ. ಫಸ್ಟ್ ಹಾಫು ಇಂದ ಸೆಕೆಂಡ್ ಹಾಫ್ವರೆಗೂ ಚಿತ್ರ ಚೆನ್ನಾಗೈತೆ. ಸೀಟ್ನಲ್ಲಿ ಹಂಗೆ ಅದು ಕುತ್ಕೋಬೇಕು ನಾವು, ಆ ಥರ ಇದೆ. ಸೀಟಲ್ಲಿ ನಾವು ಎದ್ದಾಳಕ್ಕೆ ಮನ್ಸು. ಈಗ ಒಂದೊಂದು ಪಿಕ್ಚರ್ ಬಂದರೆ ಎದ್ದು ಆಚೆಗಡೆ ಹೋಗೋಣ ಅಥವಾ ರೌಂಡ್ ಹೊಡೆಯೋಣ ಅನ್ನೋ ಲೆಕ್ಕಾಚಾರ ಬರುತ್ತೆ. ಇಲ್ಲಿ ನಾವು ಸೀಟ್ ಬಿಟ್ಟು ಅಲ್ಲಾಡೋಕ್ಕಾಗಲ್ಲ. ಅಷ್ಟು ಮುಂದೆ ಏನಾಗುತ್ತೋ, ಮುಂದೆ ಏನು ಸೀನ್ ಬರ್ಬೋದೋ, ರವಿ ಶೆಟ್ಟಿಗೆ ಏನಾಗುತ್ತೋ, ಅವ್ರು ಕಾಪಾಡೋಕ್ಕೆ ಯಾರು ಬರ್ತಾರೋ ಅನ್ನೋ ಲೆಕ್ಕಾಚಾರದಲ್ಲೇ ಇಲ್ಲಿ ಒಂದು ಮೈಂಡ್ ಸೆಟ್ಟಲ್ಲಿ ನಮಗೆ ಬಂದ್ಬಿಡುತ್ತೆ. ಅಷ್ಟು ಚೆನ್ನಾಗಿದೆ ಚಿತ್ರ ಇದು. ನಿಜವೂ ಇದು 45 ಚಿತ್ರ ನಿಜ ಅಷ್ಟು ಚೆನ್ನಾಗಿದೆ. ಫ್ರೆಂಡ್, ಎಲ್ಲ ಕಡೆ ನಾವು ಪ್ರದರ್ಶನ ಕಾಣಿಸ್ತಾ ಇದೆ. ಚಿತ್ರ ಒಂದು ಉತ್ತಮವಾದಂಥ ಚಿತ್ರನೇ ಹೇಳ್ಬೋದು. ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಂತೂ ಭರ್ಜರಿಯಾಗಿ ಅಂತಲೇ ಹೇಳ್ಬೋದು. ಇದು ಬಾಕ್ಸ್ ಆಫೀಸ್ ಕಲೆಕ್ಷನ್ ನಮ್ಮ ಸುಮಾರು ಕಡೆ ಇದು ರಿಲೀಸ್, ಪ್ಯಾನ್ ಇಂಡಿಯಾ ಸಿನಿಮಾ ಅಂದರೆ ಸುಮಾರು ಕಡೆ ಇದು ರಿಲೀಸ್ ಆಗಿದೆ. ಅತ್ಯುತ್ತಮವಾದಂಥ ಚಿತ್ರ ಅಂತಲೇ ಹೇಳ್ಬೋದು. ಫ್ರೆಂಡ್, ಇನ್ನೂ ನೋಡ್ದಿಲ್ಲ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರ. ನೀವು ಹುಡುಗರಿಗೂ ತೋರಿಸ್ಬೋದು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರ ಇದು. ಇಲ್ಲಿ ಒಂದು ಹಾಡಿಲ್ಲ ನಿಜಲ್ಲೂ. ಇಲ್ಲಿ ಯಾವ ಫೋನ್ ಒಂದು ಹಾಡಿದೆಯಲ್ಲ, ಅದನ್ನು ಸಹ ಈ ಚಿತ್ರದಲ್ಲಿ ಹಾಡೇ ಇಲ್ಲ. ಫುಲ್ಲು ಸ್ಟೋರಿ ಅಷ್ಟೇ ಇದು. ಒಂದು ರೆಕಾರ್ಡ್ ಇಲ್ಲ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಂಚೂರು ಹಾಡೋದು ಒಂಚೂರು ಬರುತ್ತೆ, ಬಟ್ ಹಾಡು ಅನ್ನೋದೇ ಇಲ್ಲ ಇಲ್ಲಿ. ಹೀರೋಯಿನ್ ಸ್ಟೋರಿ ಒಂದು ಸ್ವಲ್ಪ ಇದೆ. ರಾಜ್ ಬಿ ಶೆಟ್ಟಿಗೆ ಒಂದು ಸ್ವಲ್ಪ ಹೀರೋಯಿನ್ ಸ್ಟೋರಿ ಇದೆ. ಅಷ್ಟು ಬಿಟ್ಟರೆ ಇಲ್ಲಿ ಹೀರೋಯಿನ್ನು ಲೇಡೀಸ್ ಪಾತ್ರ ಅತಿ ಹೆಚ್ಚು ಜಾಸ್ತಿ ಇಲ್ಲ. ಫ್ರೆಂಡ್, ಇಲ್ಲಿ ನಡೆಯುವಂಥ ರಾಜ್ ಬಿ ಶೆಟ್ಟಿ, ಉಪೇಂದ್ರ, ಶಿವರಾಜ್ ಕುಮಾರ್ ನಡುವೆ ಅಂತ ಒಂದು ಕುತೂಹಲ ಅಷ್ಟು ಚೆನ್ನಾಗಿ ಕಾಣಿದ್ದಾರೆ.
ಅರ್ಜುನ್ ಜನ್ಯ ಅನ್ನೋರು ಈ ಥರ ಒಂದು ಚಿತ್ರ ತೆಗಿಬೋದಾ ಅನ್ನೋದು ಇಲ್ಲಿ ಚೆನ್ನಾಗಿದೆ. ಮತ್ತು ಗರುಡ ಪುರಾಣ ಆ ಕತೆ ಹೇಳ್ತಾರೆ, ಒಂದೊಂದು ಹಳಿನೂ ನಿಜವೂ ಅರ್ಥ ಮಾಡ್ಕೋಬೇಕು. ಗರುಡ ಪುರಾಣದಲ್ಲಿ ಏನು ಹೇಳುತ್ತೋ ಈ ಚಿತ್ರದಲ್ಲಿ ತೋರಿಸ್ತಾರೆ. ಅದು ನಿಜವೂ ಒಂದು ಮೈ ಜುಮ್ಮನ್ನುತ್ತೆ. ಆ ಒಂದೊಂದು ಈ ಒಂದೊಂದು ಅರ್ಥಪೂರ್ಣವಾಗಿ ಹೇಳುತ್ತಾ ಇರುವ ಸಂಭಾಷಣೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಈ ಚಿತ್ರ ತುಂಬ ಚೆನ್ನಾಗಿದೆ, ವೀಕ್ಷಣೆ ಮಾಡಿ. ಫ್ಯಾಮಿಲಿ ಸರಿ ಧೈರ್ಯವಾಗಿ ಪಿಕ್ಚರ್ ನೋಡ್ಬೋದು. ಇಲ್ಲಿ ಫ್ಯಾಮಿಲಿ ಆಡಿಯನ್ಸ್ಗೆ ಇದು ಮಾಡಿರೋವಂಥ ಚಿತ್ರನೇ ಅಂತ ಅಂದ್ಬಿಟ್ಟು ಆ ಶಿವರಾಜ್ಕುಮಾರ್ ಮ್ಯಾನೇಜಮ್ ಏನು ಬೇಕೋ ಅದು ಇಕ್ಕಿದ್ದಾರೆ, ಉಪೇಂದ್ರ ಮ್ಯಾನೇಜಮ್ ಅವ್ರು ಏನು ಬೇಕೋ ಅದು ಇಕ್ಕಿದ್ದಾರೆ. ರಾಜ್ ಬಿ ಶೆಟ್ಟಿ ಕತೆ ಎಳ್ಕೊಂಡು ಹೋಗ್ತಾರೆ. ಇಲ್ಲಿ ಕತೆನ ಎಳೆಯೋದೇ ರಾಜ್ ಬಿ ಶೆಟ್ಟಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಈ ಚಿತ್ರ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಫ್ರೆಂಡ್. 45 ಚಿತ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.